Hi friends, welcome to my channel. ಇದು ಬಂದ್ಬಿಟ್ಟು ಹೆಸರುಬೇಳೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಉಪ್ಪಿಟ್ಟು ಮಾಡೋದಕ್ಕೆ ನೆನೆಸಿಟ್ಕೋಬೇಕು. ನಾನು ಹೆಸರುಬೇಳೆ ಕಡಲೆಬೇಳೆ ಎರಡೂ ನೆನೆಸಿದ್ದೀನಿ, ಎರಡು ಅರ್ಧ ಅರ್ಧ ಹಾಕ್ಬಿಟ್ಟು. ಅಂದರೆ ಒಂದು 2 ಅವರ್ ನೆನೆಸಿದ್ರೆ ಸಾಕು. ಇದೇನು ಹೆಸರುಬೇಳೆ ಕಡಲೆಬೇಳೆ ಎಲ್ಲ ಬೇಗನೆ ನೆನೆಯುತ್ತೆ. ನೆನೆಸ್ಬಿಟ್ಟು ನಾನು ಕಲ್ಲಲ್ಲೇ ರುಬ್ತಾ ಇದ್ದೀನಿ. ಇದು ಮಿಕ್ಸಿಗೆ ಹಾಕಿದ್ರೆ ಸ್ವಲ್ಪ ತೆಳ್ಳೆ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಅದರಲ್ಲಿ ಹಾಕಿದ್ರು ನೀರು ಹಾಕ್ದೇ ರುಬ್ಬಬೇಕು. ಇದು ನೀರೆಲ್ಲ ಸೋಸ್ಕೊಂಡು ರುಬ್ಬಬೇಕಾಗುತ್ತೆ. ಇದು ಉಪ್ಪಿಟ್ಟು ಮಾಡೋದ್ರಿಂದ ನೀರು ಹಾಕ್ಬಿಟ್ರೆ ಒಂಥರ ಗಟ್ಟಿ ಆಗಿಬಿಡುತ್ತೆ. ನಾವು ನೀರು ಹಾಕ್ತೇನೆ ರುಬ್ಕೋಬೇಕು. ನಾನು ಒಳ್ಕಲ್ಲು ರುಬ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮದು ಒಳ್ಕಲ್ಲು ಬಂದ್ಬಿಟ್ಟು ನಿಂತ್ಕೊಂಡು ರುಬ್ಬೋದು. ಈಗೆಲ್ಲ ಯಾರೂ ಸರಿಯಾಗಿ ರುಬ್ಬೋದಿಲ್ವಲ್ಲ, ಆದ್ರೂ ನಮ್ಮದು ನಿಂತ್ಕೊಂಡು ರುಬ್ಬೋದೇನೆ ಆ ಥರ ಹಾಕಿರೋದು. ನಾವು ಮನೆ ತೊಗೊಳಕ್ಕೆ ಮುಂಚೆನೇ ಆ ಥರ ಇರೋದು ಒಳ್ಕಲ್ಲು. ಹಾಗಾಗಿ ಅದ್ರಲ್ಲಿ ರುಬ್ಬಿ ನುಣ್ಣಗೆ ರುಬ್ಕೋಬೇಕು. ನೀರು ನೀರಾಗಿ ರುಬ್ಬಾರ್ದು, ನೀರನ್ನೇ ಹಾಕ್ಕೊಳ್ಬಾರ್ದು. ಸೊ ಜಲ್ಲಡಿ ತೂತು ಬಸಿಲಿ ಸೋಸ್ಕೊಂಡು ನುಣ್ಣಗೆ ರುಬ್ಕೊಂಡು ಆಮೇಲೆ ಅದನ್ನು ಈ ಥರ ಒಂದು ಪಾತ್ರೆಗೆ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಆ ಪಾತ್ರೆ ಒಳಗಡೆ ನಿಮ್ಗೆ ಇವಾಗ ಇಡ್ಲಿ ಪಾತ್ರೆಲಾದರೆ ಇಟ್ಕೋಬೋದು, ಇಲ್ಲ ನಾನೊಂದು ಪಾತ್ರೆ ಇಟ್ಬಿಟ್ಟು ಈ ಥರ ತೂತು ಬಸಿ ಐತೆ, ಆ ಕಡೆ ಈ ಕಡೆ ಅದು ಸ್ಟಿಫಾಗಿ ಕೂತ್ಕೊಳ್ಳೋ ಥರ ಐತೆ, ಅದಕ್ಕೊಂದು ಬಟ್ಟೆ ಹಾಕ್ಬಿಟ್ಟು ಅದು ಬಟ್ಟೆಲಿ ನಾನು ಮೊಳಕೆ ಕಾಳು ಕಟ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಕಲರ್ ಆಗಿದೆ, ಅದು ವೈಟ್ ಬಟ್ಟೆ ಆಗಿರೋದ್ರಿಂದ. ಆ ಬಟ್ಟೆಲಿ ನಾನು ಇವಾಗ ಏನು ರುಬ್ಕೊಂಡಿದ್ದೀನಲ್ಲ ಆ ಹಿಟ್ಟನ್ನ ಇಟ್ಬಿಟ್ಟು ಆ ಬಟ್ಟೆ ಮುಚ್ಚಿಬಿಟ್ಟು ಆ ಬೆಲೆ ಬೇಯಿಸಬೇಕು. ಇಲ್ಲಾಂದರೆ ಇಡ್ಲಿ ಪಾತ್ರೆಯಲ್ಲಿ ಮಾಮೂಲಿ ಒಂದು ಕೆಳಗಡೆ ಬಟ್ಲಿಟ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ಮಾಡ್ಬೋದು, ಈ ಥರನೂ ಮಾಡ್ಬೋದು. ನಿಮ್ಗೆ ಯಾವುದು ಅನುಕೂಲ, ಆಮೇಲೆ ಬಟ್ಟೆ ಕಟ್ಬಿಟ್ಟು ಮಾಡ್ತಾರೆ, ಯಾವುದಾದ್ರೂ ಮಾಡ್ಬೋದು. ಒಟ್ಟು ಹಬೆಯಲ್ಲಿ ಬೇಯಬೇಕದು. ಹಬೆಯಲ್ಲಿ ನೀಟಾಗಿ ಒಂದು 10-15 ನಿಮಿಷ ಇಟ್ಬಿಡ್ಬೇಕು. ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ತೆಂಗಿನ ತುರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ನಿಮಗೆ ಎಷ್ಟು ಮಾಡ್ಕೊಂಡಿರ್ತೀರ ಅದಕ್ಕೆ ತಕ್ಕನಾಗಿ ಇಟ್ಕೊಳ್ಳಿ. ಆಮೇಲೆ ಇದನ್ನು ಹಿಂಗೆ ಬೆಂದ ಮೇಲೆ ತೆಗೆದುಬಿಟ್ಟು ಅದೇನಿಲ್ಲ, ಹಿಂಗೆ ಪುಡಿ ಪುಡಿ ಮಾಡಿದ್ರೇ ಉದುರೋಗುತ್ತೆ. ಸ್ವಲ್ಪ ಆರಕ್ಕೆ ಬಿಡಬೇಕು. ಆರಿದ ಮೇಲೆ ಬೇಕಂದರೆ ನೀವು ಹೆಂಗಿರು ಮಿಕ್ಸಿ ಇರುತ್ತಲ್ಲ, ಒಂದೇ ಒಂದು ಸಲ ಮಿಕ್ಸಿಗೆ ಹಾಕಿದ್ರೆ ನುಣ್ಣು ಪುಡಿ ಪುಡಿ ಆಗಿಬಿಡುತ್ತೆ. ನೀರಿನಂಶ ಏನೂ ಇರಲ್ಲ ಅದರಲ್ಲಿ, ನಾವು ಆಲ್ರೆಡಿ ಗಟ್ಟಿಯಾಗಿ ರುಬ್ಬಿರ್ತೀವಲ್ಲ, ಹಂಗಾಗಿ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ರೌಂಡು ಹಿಂಗೆ ಇದು ಮಾಡಿಬಿಟ್ರೆ ಪುಡಿ ಪುಡಿ ಆಗಿಬಿಡುತ್ತೆ. ಆಮೇಲೆ ಅದನ್ನು ಮಾಮೂಲಿ ನಾವು ಉಪ್ಪಿಟ್ಟಿಗೆ ಒಗ್ಗರಣೆ ಮಾಡ್ತೀವಲ್ಲ ಹಾಗೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಮಾಮೂಲಿ ಕಡಲೆಬೇಳೆ, ಕರಿಬೇವು ಸೊಪ್ಪು ಇದ್ದರೆ ಕರಿಬೇವು ಸೊಪ್ಪು ಹಾಕಿ ಮಾಡಬೇಕು. ಇದು ಎಣ್ಣೆ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಈಗ ಇದಕ್ಕೆ ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಿದ್ಮೇಲೆ ಇದು ಎಣ್ಣೆ ನಾನು ಏನೋ ಕರೆದಿದ್ದೆ ಅದರದ್ದು ಎಣ್ಣೆ, ಅದಕ್ಕೇನೆ ಸಾಸಿವೆ ಹಾಕಿದೆ. ನೋಡಿ ಚಿಟಪಟ ಅಂತ ಇದೆ. ಚಿಟಪಟ ಅಂದಮೇಲೆ ಕಡಲೆಬೇಳೆ ಹಾಕಬೇಕು. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೋಬೇಕು ಚೆನ್ನಾಗಿ. ಆಮೇಲೆ ಅದಕ್ಕೆ ಮೆಣಸಿನ್ಕಾಯಿನೂ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಕರಿಬೇವು ಸೊಪ್ಪಿದ್ರೆ ಕರಿಬೇವು ಸೊಪ್ಪು ಹಾಕ್ಕೋಬೋದು. ಈ ಟೈಮಲ್ಲಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೆಂಪಾಗಬೇಕು ಈರುಳ್ಳಿ ಎಲ್ಲ, ಇಲ್ಲಾಂದರೆ ಕರ್ಕ ಕರ್ಕ ಅನ್ನುತ್ತೆ ಸರಿಯಾಗಿ ಫ್ರೈ ಆಗಿಲ್ಲ ಅಂದರೆ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ.
ಚೆನ್ನಾಗಿ ಫ್ರೈ ಆದಮೇಲೆ ಏನು ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಉಪ್ಪು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಮತ್ತು ಕಾಯಿ ತುರಿನೇ ಲಾಸ್ಟಲ್ಲಿ ಹಾಕೋದು. ಆಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪಿದ್ದರೆ ಅದನ್ನು ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಕರಿಬೇವಿತ್ತು, ಅದು ಹಾಕಿದ್ದೀನಿ. ಅದೇ ಮನೇಲಿ ಏನಿರುತ್ತೆ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೋಬೋದು. ಅಂದರೆ ದಿನ ಒಂದೇ ಥರ ತಿಂಡಿ ತಿಂತಾ ಇರ್ತೀವಲ್ಲ, ಇದೊಂಥರ ಹೆಸರುಬೇಳೆ ಕಡಲೆಬೇಳೆ ನೆನೆಸ್ಬಿಟ್ಟು ಒಂದು ಟೈಮ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಆದಮೇಲೆ ನಾವೇನು ಕಾಯಿ ತುರಿ ತುರಿದಿಟ್ಕೊಂಡಿದ್ದೀವಲ್ಲ, ಕಾಯಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾವು ಯಾವಾಗಲಾದರೂ ಒಂದೊಂದು ಸಲ ಈ ರೀತಿ ಮಾಡ್ತಾಯಿರ್ತೀವಿ ಡಿಫ್ರೆಂಟಾಗಿ. ಒಂಥರ ದಿನ ಬರೀ ಉಪ್ಪಿಟ್ಟು ಉಪ್ಪಿಟ್ಟು ರವೆ ಉಪ್ಪಿಟ್ಟು ತಿಂತಾಯಿರ್ತೀವಿ. ಒಂಥರ ಇವಾಗ ಹೆಸರುಬೇಳೆ ಇಲ್ಲ ಕಡಲೆಬೇಳೆ ಈ ಥರ ಉಪ್ಪಿಟ್ಟು ತಿನ್ನೋಕ್ಕೂ ಒಂಥರ ಟೇಸ್ಟಿಯಾಗಿರುತ್ತೆ. ಆಮೇಲೆ ರಾಗಿ ಉಪ್ಪಿಟ್ಟು ಆ ಥರ ಬೇರೆ ಬೇರೆ ಎಲ್ಲನೂ ಮಾಡ್ಬೋದು. ಅದರಲ್ಲಿ ಇವಾಗ ಇದೊಂದು ಹೆಸರುಬೇಳೆ ಉಪ್ಪಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ friends. Thank you for watching friends.